ನಮಸ್ಕಾರ ಕರ್ನಾಟಕ, Niruthara ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ನಮ್ಮದು 2 ವರ್ಷದ ಅಡಿಕೆ ಸಸಿಗಳಿಗೆ ಕೋಳಿ ಗೊಬ್ಬರವನ್ನು ಹಾಕಿದ್ದೇವೆ. ಅದು ಹೇಗಿತ್ತು, ಪ್ರೊಸೀಜರ್ ಏನೆಲ್ಲ ಇತ್ತು ಅಂತ ನೋಡ್ಕೊಂಡು ಬರೋಣ. ಸೊ ಮೊದಲಿಗೆ ನಾನು, ನನ್ನ ಅಪ್ಪ ಮತ್ತು ನನ್ನ ತಮ್ಮ 3 ಜನ ಒಟ್ಟು ಸೇರಿ ಇದು ಮಾಡಿದ್ದು ಕೆಲಸನ. ಸೊ ಇವತ್ತೇನಪ್ಪ ಅಂದರೆ, ಮೊನ್ನೆ ನಾವು ಸಗಣಿ ಗೊಬ್ಬರವನ್ನು ನಮ್ಮ 2 ವರ್ಷದ ಸಸಿಗಳಿಗೆ ಹಾಕಿದ್ವಿ. ಸೊ ಅದರ ಮೇಲೆ ನಾವೀಗ ಕೋಳಿ ಗೊಬ್ಬರವನ್ನು ಹಾಕ್ತಿದ್ದೇವೆ. ಸೊ ಕೋಳಿ ಗೊಬ್ಬರ ಒಳ್ಳೆಯದು ನಮ್ಮ ಅಡಿಕೆ ಸಸಿಗಳಿಗೆ. ಬಟ್ ಅತಿಯಾಗಿ ಬಳಸಿದರೆ ನಿಮ್ಮ ಸಸಿಗಳು ಸಾಯುವ ಸಾಧ್ಯತೆ ಇರ್ತದೆ. ಕಾರಣ ಇದಕ್ಕೆ ನೀರು ಅತ್ಯಂತ ಮುಖ್ಯ. ನಿಮ್ಮ ತೋಟಗಳಿಗೆ ನೀರು ಕಡಿಮೆ ಆದರೆ ಇದನ್ನು ಸ್ವಲ್ಪ ಬಳಸುವುದು, ಕೋಳಿ ಗೊಬ್ಬರವನ್ನು ಬಳಸುವುದು ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ. ಸೊ ಕೋಳಿ ಗೊಬ್ಬರವನ್ನು ಎಷ್ಟು ಹಾಕಬೇಕಂತ ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು. ಒಂದು 2 ಮುಷ್ಟಿಯಷ್ಟು ಒಂದು ಗಿಡಗಳಿಗೆ ಕೋಳಿ ಗೊಬ್ಬರವನ್ನು ಸೇರಿಸಿದರೆ ಒಳ್ಳೆಯದು. ಸೊ ಇದನ್ನು ಹಾಕುವಾಗ ಇದಕ್ಕಿಂತ ಮುಂಚೆ ನೀವು ಗೊಬ್ಬರವನ್ನು ಹಾಕಿದರೆ ಇನ್ನೂ ಒಳ್ಳೆಯದಾಗ್ತದೆ. ಯಾಕಂದರೆ ಕೋಳಿ ಗೊಬ್ಬರ ಮತ್ತು ಗೊಬ್ಬರ ಎರಡನ್ನೂ ಸಸಿಗಳು ಹೀರುವುದರಿಂದ ನಿಮ್ಮ ಸಸಿಗಳು ಅತ್ಯಂತ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಸೊ ಇದಾದ ನಂತರ ಈ ಕೋಳಿ ಗೊಬ್ಬರ ಮತ್ತು ಗೊಬ್ಬರವನ್ನು ಹಾಕಿದ ನಂತರ ಅದಕ್ಕೆ ಮಣ್ಣನ್ನು ಎಳೆಯುವುದು ಅತ್ಯಂತ ಸೂಕ್ತವಾದ ಕ್ರಮವಾಗಿರ್ತದೆ. ಸೊ ಇದರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳಲಿಕ್ಕಿದ್ದೇನೆ. ಸೊ ಇಲ್ಲಿ ನೋಡ್ಬೋದು ನೀವು, ಹೀಗೆ 1ರಿಂದ 2 ಮುಷ್ಟಿಯಷ್ಟು ಕೋಳಿ ಗೊಬ್ಬರವನ್ನು ಒಂದೊಂದು ಸಸಿಗಳಿಗೆ ಸೇರಿಸುವುದು ಉತ್ತಮ. ನಿಮ್ಮ ಸಸಿಗಳೇನಾದರೂ ದೊಡ್ಡದಿದ್ದರೆ, ಒಂದು 5-6 ವರ್ಷಗಳ ಸಸಿಯಾಗಿದ್ದರೆ ಒಂದು 5ರಿಂದ 6 ಮುಷ್ಟಿ, ಅಂದರೆ 6 kg ಆಗುವಷ್ಟು ಕೋಳಿ ಗೊಬ್ಬರವನ್ನು ಸೇರಿಸಿದ್ರಿಂದ ನಿಮ್ಮ ಸಸಿಗಳು ಇನ್ನೂ ಉತ್ತಮವಾಗಿ ಬೆಳೀತದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋದ ಬಗ್ಗೆ. ಸೊ ಇನ್ನೂ ಹೆಚ್ಚಿನ ವಿಡಿಯೋಗಳು, ಈ ಥರದ ಕೃಷಿ ರಿಲೇಟೆಡ್ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತುವುದನ್ನು ಮರಿಬೇಡಿ. So please subscribe to my channel. Thank you.